ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಇನ್ನು ಬುಧವಾರ ದೇವಸ್ಥಾನ, ವೀರಭದ್ರ ಸ್ವಾಮಿ ದೇವಸ್ಥಾನ ಅದೆಲ್ಲ ಮುಗಿಸ್ಕೊಂಡು ಟೌನಲ್ಲಿ ಹಾಗೆ ಸ್ವಲ್ಪ ರೊಟ್ಟಿ ತಿಂದ್ಕೊಂಡು ಇನ್ನು ಬರಬೇಕಾದ್ರೆ ಇನ್ನು ನನ್ನ ಮಗನಿಗೆ ಸ್ವಲ್ಪ ಸ್ನ್ಯಾಕ್ಸಿಗೆ ಹಣ್ಣುಗಳೆಲ್ಲ ಖಾಲಿಯಾಗಿತ್ತು. ಸೊ ಹಂಗಾಗಿ ಹಣ್ಣುಗಳು ತೊಗೊಂಬರೋಣ ಅಂತೇಳಿ ತೊಗೊಬಂದಿದ್ವಿ. ಮಸ್ಕ್ ಮೆಲನ್ನು, ದ್ರಾಕ್ಷಿ, ಹಾಗೆ ಕಿತ್ತಳೆ ಹಣ್ಣು, ಈ ಮೂರು ಥರದ ಹಣ್ಣು ತಂದ್ವಿ. ಇನ್ನು ಸೇಬು, ದಾಳಿಂಬೆ ಅಂದರೆ ನಾವು ಅಷ್ಟರಲ್ಲೇ ಜಾಸ್ತಿ ಇಷ್ಟಪಡಲ್ಲ. ಸೊ ಹಂಗಾಗಿ ಇವು ಮಾತ್ರ ತಂದಿದ್ವಿ. ಇನ್ನು ದ್ರಾಕ್ಷಿ ಹಣ್ಣು ಹಾಗೆ ಇಟ್ಬಿಟ್ರೆ ನನ್ನ ಮಗ ತೊಳೆಯೋದೇ ಇಲ್ಲ, ಹಂಗೆ ತಿಂದ್ಬಿಡ್ತಾನೆ. ಮಕ್ಳುಗಳಿಗೆ ಹಂಗೆ ಕೊಡಬಾರ್ದು. ಸೊ ಹಂಗೆ ಕೊಟ್ಟರೆ ಮಕ್ಳುಗಳಿಗೆ ಗಂಟಲು ಕೆರೆತ ಎಲ್ಲ ಬರುತ್ತೆ. ಏನಕ್ಕೆ ಅಂದರೆ ಆ ಹಣ್ಣುಗಳಲ್ಲಿ ಸ್ವಲ್ಪ ಇದು ಔಷಧಿಗಳು ಹಾಕಿರ್ತಾರೆ. ಸೊ ಅಂದರೆ ದ್ರಾಕ್ಷಿ ಹಣ್ಣುಗಳಿಗೆ ಹುಳ ಆಗಬಾರ್ದು, ಆ ಥರ ಏನಾದರೂ ಮೆಡಿಷನ್ಸ್ ಹಾಕಿರ್ತಾರೆ. ಸೊ ಹಂಗಾಗಿ ಅದು ತಿಂದರೆ ಗಂಟ್ಲು ಕೆರೆತ ಎಲ್ಲ ಬರುತ್ತೆ. ಸೊ ಅದು ಅದನ್ನು ತಿನ್ನೋಕ್ಕೆ ಮುಂಚೆಯೇ ಉಪ್ಪಿನ ನೀರು ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಬೇಕು.
ಈ ರೀತಿ ಒಂದು ತೂತು ಮಂಕ್ರಲ್ಲಿ ಸೋರ್ಲಿಕ್ಕೆ ಇಟ್ಬಿಟ್ರೆ ನೀರೆಲ್ಲ ಕೂಡ ಡ್ರೈ ಆಗುತ್ತೆ. ಆವಾಗ ಬೇಕಾದರೆ ಯಾವಾಗ ಬೇಕಾವಾಗ ಯೂಸ್ ಮಾಡ್ಕೋಬೋದು. ನೀಟಾಗಿ ತೊಳೆದು ನೀಟಾಗಿ ತೊಳೆದು ಇಟ್ಟಿದ್ದೀನಿ. ಈಗ ಬೇಕಾದರೆ ಅದನ್ನು ಫ್ರಿಜ್ಗೂ ಕೂಡ ಸ್ಟೋರ್ ಮಾಡ್ಕೋಬೋದು. ಬಟ್ ನಾನೇನು ಫ್ರಿಜ್ಜಿಗೆ ಇಡ್ತಾಯಿಲ್ಲ. ಇನ್ನು ಫ್ರಿಜ್ಜಿಗೆ ಇಟ್ಟರೆ ಮತ್ತು ಅಲ್ಲಿಂದ ತೆಗೆದು ಡೈರೆಕ್ಟ್ ತಿನ್ನೋದಕ್ಕೂ ಆಗಲ್ಲ. ಅದನ್ನು ಸ್ವಲ್ಪ ಹೊತ್ತು ಹೊರಗಡೆ ತೆಗೆದಿಟ್ಟು ಆಮೇಲೆ ಯೂಸ್ ಮಾಡಬೇಕಾಗುತ್ತೆ. ಸೊ ನಾನು ಹೀಗೆ ಇದರಲ್ಲೇ ಇಡ್ತಾಯಿದ್ದೀನಿ.
ಇನ್ನು ನನ್ನ ಮಗ ಕೂಡ ಅವತ್ತು ಸಂಜೆ ಸ್ಕೂಲಿಂದ ಬಂದಿದ್ದ. ಸೊ ಹಂಗಾಗಿ ಅವನು ಏನಾದರೂ ತಿನ್ನೋಕ್ಕೆ ಕುಡಿಯೋಕ್ಕೆ ಕೊಡಮ್ಮ ಅಂತ ಅಂತಿದ್ದ. ಸೊ ಹಂಗಾಗಿ ನಾವು ಹೊರ್ಗಡೆ ಮಕ್ ಅಂಗಡಿ ಅಂಗಡಿಗಳಲ್ಲಿ ಕುರ್ಕುರೆ, ಜ್ಯೂಸು ಆ ಥರದ್ದು ಕೊಡಿಸೋದಕ್ಕಿಂತ ನಮ್ಮ ನಾವು ನಮ್ಮ ಕಣ್ಣಾರೆ ನಾವೇ ಕೈಯಲ್ಲಿ ಮಾಡಿಕೊಟ್ರೆ ನಮಗೂ ಒಂದು ಸಮಾಧಾನ ಇರುತ್ತೆ. ಸೊ ಹಂಗಾಗಿ ಒಂದು ಮಸ್ಕ್ ಮೆಲನ್ ಇತ್ತು. ಸೊ ಅದಕ್ಕೆ ನಾನು ಅದನ್ನು ಪ ಸಣ್ಣದಾಗಿ ಕಟ್ ಮಾಡಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಆಲ್ ಮನೇಲಿ ಸಕ್ಕರೆಗಿಂತ ಜಾಸ್ತಿ ಬೆಲ್ಲನೇ ಬಳಸೋದು, ಬೆಲ್ಲನೇ ಒಳ್ಳೆಯದು ಆರೋಗ್ಯಕ್ಕೆ. ಸೊ ಹಂಗಾಗಿ ನಾನು ಜ್ಯೂಸ್ಗೂ ಕೂಡ ಬೆಲ್ಲನೇ ಬಳಸ್ತಾ ಇದ್ದೀನಿ. ಇನ್ನು ಹಾಗೆ ಹಾಲು ಕಾಯಿಸಿದ್ದು ಫ್ರಿಜ್ಜಿಗೆ ಇಟ್ಟಿದ್ದೆ. ಸೊ ಅದು ಸ್ವಲ್ಪ ಗಟ್ಟಿ ಆಗಿಬಿಟ್ಟಿತ್ತು. ಸೊ ಗಟ್ಟಿ ಆದರೆ ಇನ್ನು ಜ್ಯೂಸಿಗೆ ಚೆನ್ನಾಗೇ ಇರುತ್ತೆ, ತಣ್ಣಗಿರುತ್ತಲ್ಲ ಅಂತೇಳಿ ಏನು ಮಾಡಿದೆ, ಅದೇ ಹಾಲನ್ನು ಅದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ಒಂದು ರೌಂಡ್ ಹೊಡ್ಸ್ಕೊಂಡೆ. ತುಂಬಾ ಚೆನ್ನಾಗಾಗಿತ್ತು ಜ್ಯೂಸ್ ಮಾತ್ರ, ತಂಪಾಗಿ ಹಾಗೆ ಸ್ವೀಟಾಗೂ ಕೂಡ ಇತ್ತು. ನಾನು ಬೆಲ್ಲನೇ ಯೂಸ್ ಮಾಡಿದ್ದಿಂದ ನೋಡಿ ಈ ರೀತಿ ಚೆನ್ನಾಗಾಗಿದೆ. ಅಲ್ಲದೆ ಈಗ ಬೇಸಿಗೆ ಬೇರೆ ಇರೋದ್ರಿಂದ ಈ ರೀತಿ ಹೊರ್ಗಡೆಯಿಂದ ತಂದು ಜ್ಯೂಸ್ ಕುಡಿಯೋದಕ್ಕಿಂತ ನಾವು ಮನೆಯಲ್ಲೇ ಮಾಡ್ಕೊಂಡು ಕುಡಿದ್ರೆ ನಮಗೂ ಸಮಾಧಾನ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಸೊ ಹಂಗಾಗಿ ನಾನು ಹೊರ್ಗಡೆ ಜ್ಯೂಸ್ಗೆ ಪ್ರಿಫರ್ ಮಾಡೋಕ್ಕಿಂತ ನಾನು ಆಲ್ಮೋಸ್ಟ್ ನಾನು ಮನೆಯಲ್ಲೇ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ.
ನನ್ನ ಮಗ ಸ್ಕೂಲಿಂದ ಬಂದಿದ್ದಾನೆ, ಏನಾದರೂ ಕೊಡು ಅಂದ. ಸೊ ಹಂಗಾಗಿ ಜ್ಯೂಸ್ ಮಾಡಿದೆ. ತಾ ಮಗ, ಹೆಂಗೈತೆ ಅಂತ ಹೇಳು. ಚೆನ್ನಾಯ್ತಾ? ಅಷ್ಟೇ ಸ ಫ್ರೆಂಡ್ಸ್, ನನ್ನ ಮಗಂಗೆ ಜ್ಯೂಸ್ ಗೀಸ್ ಅಂತ ಏನಾದ್ರು ಕೊಟ್ಟರೆ ಕುಡಿತಾನೆ, ಏನು ತೊಂದರೆ ಇಲ್ಲ. ಇನ್ನು ಫ್ರೂಟ್ಸು ಅಷ್ಟೇ, ಅವನ ಅವನಾಗ ಅವನೇ ಕೇಳಿ ದ್ರಾಕ್ಷಿ, ಕಿತ್ತಳೆ ಹಣ್ಣು, ಕಲ್ಲಂಗಡಿ, ಆಲ್ಮೋಸ್ಟ್ ಆಲು ಹಣ್ಣುಗಳಲ್ಲಿ ಎಲ್ಲ ಹಣ್ಣು ತಿಂತಾನೆ. ಬಟ್ ತರಕಾರಿ ಮಾತ್ರ ಕೆಲವೊಂದು ಮುಟ್ಟೋದೇ ಇಲ್ಲ.
ಓಕೆ ಫ್ರೆಂಡ್ಸ್, ಹಾಗೆ ಇನ್ನು ವೇಸ್ಟ್ ಬಟ್ಟೆ ಅಂದರೆ ತೀರಾ ಹಳೇದಾಗಿರೋದಲ್ಲ, ಸ್ವಲ್ಪ ಸುಮಾರಾಗಿರೋ ಅಂಥ ಬಟ್ಟೆಯಲ್ಲಿ ರೌಂಡು ಟೀಪಾಯಿಗೆ, ಅಂದರೆ ರೌಂಡು ಸಣ್ಣ ಟೇಬಲ್ ಬರುತ್ತಲ್ಲ, ಸೊ ಆ ಟೇಬಲಿಗೆ ಯಾವ ರೀತಿ ಮೇಲೆ ಹಾಸೋ ಥರ ಬಟ್ಟೆಗಳನ್ನ ಮನೇಲೇ ಹೋಮ್ ಮೇಡ್ ಏರಿ ಯಾವ ಯಾವ ರೀತಿ ಹೊಲ್ಕೋಬೋದು ಅಂತೇಳಿ ಸಣ್ಣದಾಗಿ ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. ಈಗ ನಮ್ಮನೆ ಟೇಬಲು ರೌಂಡ್ ಟೇಬಲ್ಲೇ ನಾನು ಮಾಡ್ಕೊಂಡಿದ್ದೀನಿ. ಹೇಗಿದೆ ಅಂತ ನೋಡಿ, ಹಾಗೆ ಚೆನ್ನಾಗಿದ್ದರೆ ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ. ಈ ರೀತಿ ರೌಂಡ್ ಟೇಬ್ ಟೇಬಲ್ಲು. ಸೊ ಇದನ್ನು ಕಟ್ ಮಾಡಿದ್ದು ವಿಡಿಯೋ ನನ್ನ ಮಗ ಮಾಡಿದ್ದ, ಬಟ್ ಮಿಸ್ ಆಗಿಬಿಟ್ಟಿದೆ. ಅದು ಹೇಗೆ ಅಂತೇಳಿ ಹಾಗೆ ತೋರಿಸ್ತೀನಿ ನೋಡಿ. ಏನಿಲ್ಲ, ಹೀಗೆ ಟೇಬಲ್ ಮೇಲೆ ಬಟ್ಟೆನ ಹಾಸ್ಕೊಬೇಕು. ಇದು ಚೌಕಾಕಾರದಲ್ಲಿತ್ತು ಬಟ್ಟೆ. ಸೊ ಅದನ್ನು ಅದನ್ನು ಹೀಗೆ ಟೇಬಲ್ ಮೇಲೆ ಹಾಸ್ಕೊಬೇಕು. ಹಾಸ್ಕೊಂಡು ನೀಟಾಗಿ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಇನ್ನು ಕಟ್ಟಿಂಗ್ ಬರದೇ ಇರೋರು ಕೂಡ, ಅಂದರೆ ಟೈಲರಿಂಗ್ ಕಲ್ತಿಲ್ಲದೆ ಇರೋರು ಕೂಡ ಈ ರೀತಿ ಯಾವುದೇ ಥರದ ಅಳತೆ ತೊಗೊಳ್ದೆ, ಏನು ಅಳತೆ ಇಲ್ದಲೇ, ಟೇಪು ಗೀಪು ಯೂಸ್ ಮಾಡ್ದಲೇ ಈ ರೀತಿ ಕಣ್ಣಳತೆಲೇ ನೀಟಾಗಿ ಕಟ್ ಮಾಡ್ಕೋಬೋದು. ಸೊ ಹಂಗಾಗಿ ಹಾಗೆ ಹೇಗೆ ಕಟ್ ಮಾಡಿದೆ ಅಂತೇಳಿ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ. ಕಟ್ ಮಾಡಿದ ವಿಡಿಯೋ ಮಿಸ್ ಆಗಿಬಿಟ್ಟಿದೆ, ಹಂಗಾಗಿ ಹಾಗೆ ಯಾವ ರೀತಿ ಕಟ್ ಮಾಡಿಕೊಂಡೆ ಅಂತ ತೋರಿಸ್ತಿದ್ದೀನಿ. ಇನ್ನು ಅದು ಆ ರೀ ಈ ರೀತಿ ಕಟ್ ಮಾಡಿಕೊಂಡ್ರೆ ರೌಂಡ್ ಶೇಪ್ ಬರ್ಬೋದಂತ ಕೇಳ್ಬೋದು, ಅದು ಕೂಡ ಮುಂದೆ ತೋರಿಸ್ತೀನಿ ನೋಡಿ. ನೋಡಿ, ಹೀಗೆ ಟೇಬಲ್ ಮೇಲೆ ಇಟ್ಕೊಂಡು ಕಟ್ ಮಾಡಿದ್ರು ಎಷ್ಟು ನೀಟಾಗಿ ರೌಂಡ್ ಶೇಪಲ್ಲೇ ಬಂದಿದೆ. ಏನಿಲ್ಲ, ಕಣ್ಣಳತೆಲೇ ಆರಾಮ್ಸೆ ಕಟ್ ಮಾಡ್ಕೋಬೋದು. ಸಿಂಪಲ್ಲಾಗಿ ಹೋಮ್ ಮೇಡ್ ಮಾಡ್ಕೊತೀನಿ ಅನ್ನೋರಿಗೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು ಅಂತೇಳಿ ಈ ವಿಡಿಯೋ ಮಾಡಿದ್ದೀನಿ. ಯಾವ ರೀತಿ ಮಾಡಿದೆ ಅಂತೇಳಿ ಹಾಗೆ ತೋರಿಸ್ತೀನಿ ನೋಡಿ.
ಮೊದಲಿಗೆ ನಾವು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀವಲ್ಲ, ಸೊ ಆ ಬಟ್ಟೆನ ಬಟ್ಟೆನ ನೀಟಾಗಿ ಮಡಿಸ್ಕೊಂಡು, ಅಂದರೆ ಸ್ವಲ್ಪ ತುದಿ ಎಲ್ಲನೂ ಮಡಿಸ್ಕೊಂಡು ನೀಟಾಗಿ ಒಂದು ಕಡೆಯಿಂದ ಹೊಲ್ಕೊಂಬಂದ್ಬಿಡ್ಬೇಕು. ಸೊ ಮಿಷಿನ್ ಇದ್ದವರು ಬೇಕಾದ್ರೆ ಮಿಷಿನಲ್ಲೇ ಹೊಲ್ಕೋಬೋದು. ನನ್ನ ಹತ್ರ ಮಿಷಿನ್ ಇಲ್ಲ, ಅವೈಲಬಲ್ ಇಲ್ಲ. ಸೊ ಹಂಗಾಗಿ ನಾನು ಕೈನಲ್ಲೇ stiching ಮಾಡ್ಕೊತಾ ಇದ್ದೀನಿ. ಇದು ಸಿಂಪಲ್ ಆ್ಯಂಡ್ ಹೋಮ್ ಮೇಡು, ಹಂಗಾಗಿ ನಾನು ಕೈನಲ್ಲೇ ಸ್ಟಿಚ್ ಮಾಡ್ಕೊತಿದ್ದೀನಿ. ನೀಟಾಗೆ ಸುತ್ತ ಪೂರ್ತಿ ಹೊಲ್ಕೊಂಬಿಡ್ಬೇಕು. ನೋಡಿ, ಈಗ ನಂದು ಹೊಲ್ದಿದ್ದು ಪೂರ್ತಿ ಕಂಪ್ಲೀಟ್ ಆಗಿದೆ. ಸೊ ಯಾವ ರೀತಿ ಹೊಲ್ಕೊಂಡೆ ಅಂತೇಳಿ ತೋರಿಸ್ತೀನಿ ನೋಡಿ. ಒಂದೇ ಸಮ ಮಡಿಕೆ ನೀಟಾಗಿ ಮಡ್ಚ್ಕೊಂಡು ಮಡ್ಚ್ಕೊಂಡು ಹೊಲ್ಕೋಬೇಕು. ರೌಂಡ್ ಶೇಪಲ್ಲಿ ನೀಟಾಗಿ ಬರುತ್ತೆ, ಸೊಕ್ಕಾಗೋದು ಆ ಥರ ಏನಿಲ್ಲ, ನೀಟಾಗಿ ಬಂದಿದೆ ನೋಡಿ. ಹಾಗೆ ಸಿಂಪಲ್ಲಾಗಿ ಒಂದು ಎರಡೆಳೆ ದಾರ ತಗೊಂಡು ಸಿಂಪಲ್ಲಾಗಿ ಹೊಲಿಗೆ ಹಾಕಿದ್ದೀನಿ ಈ ರೀತಿ.
ಇನ್ನು ನೆಕ್ಸ್ಟು ಅದು ಸ್ವಲ್ಪ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತೇಳಿ ನಾನು ಕುಚ್ಚು ಹಾಕೊಳ್ಳೋಣ ಅಂತೇಳಿ ಕುಚ್ಚಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ಒಂದು ಎಕ್ಸಸೈಜು ಅಥವಾ ಏನಾದರೂ ರೊಟ್ಟು ಯಾವ್ದಾದ್ರು ಇದ್ದರೂ ಪರವಾಗಿಲ್ಲ, ತಗೊಂಡು ನಿಮಗೆ ಕುಚ್ಚು ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ದಾರ ಸುತ್ತಕೊಂಡು ಈ ರೀತಿ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ತುದಿಗೆ ಸ್ವಲ್ಪ ಗಮ್ ಹಾಕ್ಕೋಬೇಕಾಗತ್ತೆ. ಗಮ್ ಹಾಕ್ಕೊಂಡ್ರೆ ದಾರ ಬಿಚ್ಕೊಳ್ಳಲ್ಲ, ಅಂದರೆ ಮೇಲೆ ಕೆಳಗೆ ಆಗಲ್ಲ, ನೀಟಾಗಿ ಒಂದೇ ಸಮ ಇರುತ್ತೆ. ಅಲ್ಲದೆ ಸೂಜಿಗೆ ಪೋಣಿಸ್ಕೊಳ್ಳೋಕ್ಕೂ ಕೂಡ ಈಸಿ ಆಗುತ್ತೆ. ಇನ್ನು ನಾನು ಸೂಜಿ ಅದು ಮಾ ನಾರ್ಮಲಿ ಕುಚ್ಚಾಕಕ್ಕೆ ಯೂಸ್ ಮಾಡ್ತಾರಲ್ಲ ಅದೇ ಸೂಜಿನೇ ತೊಗೊಂಡಿದ್ದೀನಿ. ಇನ್ನು ಹಾಗೆ ದಾರ ಎಲ್ಲ ಸ್ವಲ್ಪ ಬದ್ರ ಬದ್ರ ಆಗಿರುತ್ತಲ್ಲ, ಸೊ ಅದಕ್ಕೆ ಅದನ್ನು ಸ್ಟ್ರೈಟ್ ಮಾಡ್ಕೊಳ್ಳೋಕ್ಕೆ ಮನೇಲಿ ಏರ್ ಸ್ಟ್ರೈಟ್ನರ್ ಇತ್ತು, ಸೊ ಅದರಲ್ಲಿ ನಾನು ಸ್ಟ್ರೈಟ್ ಮಾಡಿಕೊಂಡೆ. ಇನ್ನು ಏನಾದರೂ ಇದು ಇಸ್ತ್ರಿ ಪೆಟ್ಟಿಗೆ ಇತ್ತು ಅಂದರೆ ಅದರಲ್ಲೂ ಕೂಡ ಮಾಡ್ಕೋಬೋದು. ಯಾಕಂದರೆ ಕುಚ್ಚು ಸ್ವಲ್ಪ ಚೆನ್ನಾಗಿ ಕಾಣುತ್ತೆ, ಅದನ್ನು ಸ್ವಲ್ಪ ಹೀಟ್ ಮಾಡಿಬಿಟ್ಟು ಹಾಕ್ಕೊಂಡ್ರೆ, ಹಂಗಾಗಿ ನಾನು ಹೀಟ್ ಮಾಡಿಕೊಂಡೆ. ಇನ್ನು ಕುಚ್ಚು ಕೂಡ ಈ ರೀತಿ ನಾರ್ಮಲಿ ಸೀರೆಗೆಲ್ಲ ಕಟ್ಕೋತಾರಲ್ಲ ಅದೇ ರೀತಿ ಕುಚ್ಚು ಕಟ್ಕೊಂಡು ಅದಕ್ಕೆ ಎಕ್ಸ್ಟ್ರಾ ನಾನು ಮಣಿನ ಸೇರಿಸ್ಕೊತಾ ಇದ್ದೀನಿ. ಮಣಿ ಯಾಕೆ ಸೇರಿಸ್ತಾ ಇದ್ದೀನಪ್ಪ ಅಂದರೆ ಅದು ಬಟ್ಟೆ ಜಾರ್ಕೊಬಾರ್ದು ಟೀಪಾಯಿಂದ ಅಂತೇಳಿ ತೂಕಕ್ಕೋಸ್ಕರ ಮಣಿ ಇತ್ತು ಮನೇಲಿ, ಸೊ ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅಲ್ಲದೆ ಚೆನ್ನಾಗಿ ಕಾಣುತ್ತೆ ಅನ್ನೋ ಕಾರಣಕ್ಕೆ ನಾನು ಆ್ಯಡ್ ಮಾಡಿಕೊಂಡೆ ಮಣಿನೂ ಕೂಡ. ತೂಕ ಚೆನ್ನಾಗಿ ಬರುತ್ತೆ. ಅಂದರೆ ಇನ್ನೊಂದು ಏನಪ್ಪ ಅಂದರೆ ಕುಚ್ಚು ನಾನು ಸ್ವಲ್ಪ ದೂರ ದೂರ ಹಾಕೊತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ದಾರ ಕಮ್ಮಿ ಇತ್ತು. ಸೊ ಹಂಗಾಗಿ ನಿಮ್ಮ ಹತ್ರ ದಾರ ಎಲ್ಲ ಚೆನ್ನಾಗಿತ್ತು, ಜಾಸ್ತಿ ಇತ್ತು ಅಂದರೆ ಬೇಕಾದ್ರೆ ನೀವು ಹತ್ತತ್ರಕ್ಕೆ ಕುಚ್ಚುಗಳನ್ನ ಹಾಕೋಬೋದು, ಇನ್ನೂ ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನೀಗ ಸಿಂಪಲ್ಲಾಗಿ ಮಾಡ್ಕೊತಾ ಇದ್ದೀನಿ, ಸಿಂಪಲ್ ಹೋಮ್ ಮೇಡು ಅಂತೇಳಿ. ಅದು ಖಾಲಿ ಇತ್ತಲ್ಲ ಟೀಪಾಯಿ, ಹಂಗಾಗಿ. ಅಲ್ಲದೆ ಈ ಬಟ್ಟೆ ನಾನು ಕಿಟಕಿಗೆ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಕಿಟಕಿ ಬಟ್ಟೆ ಮಾಡಿದೆ ಅಂತ ಹೇಳಿದ್ನಲ್ಲ, ಅದರಲ್ಲೇ ಈ ಬಟ್ಟೆ ಉಳಿದಿತ್ತು. ಇನ್ನು ಸುಮ್ಮನೆ ವೇಸ್ಟ್ ಆಗುತ್ತೆ, ಇನ್ನೇನಕ್ಕೂ ಬರೋಲ್ಲ, ಅದು ಕಾಟನ್ ಅಲ್ಲ. ಇನ್ನು ಯಾವುದಾದ್ರೂ ವಾಷಿಂಗ್ಗೆ ಅಂದರೆ ಅಡುಗೆ ಮನೆ ಕೆಲಸಕ್ಕೋ ಯಾವುದಕ್ಕಾದ್ರೂ ಬರುತ್ತೆ ಅನ್ನೋದಾದರೆ ಪರವಾಗಿರಲಿಲ್ಲ, ಬಟ್ ಅದು ಅದಕ್ಕೆಲ್ಲ ಬರೋಲ್ಲ. ಸೊ ಇದಕ್ಕಾದರೆ ಡೆಕೋರೇಷನ್ನಿಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತೇಳಿ ಅಲ್ಲದೆ ರೆಡ್ಡು ಬ್ಲ್ಯಾಕು ಮತ್ತು ಪರ್ಪಲ್ ಕಲರು ಎಲ್ಲ ಮಿಕ್ಸ್ ಇದೆ.
ಸೊ ಟೀಪಾಯ್ ಮೇಲೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಹಂಗಾಗಿ ಇದನ್ನು ಮಾಡೋಣ ಅಂತೇಳಿ ನಾನು ರೆಡಿ ಮಾಡಿಕೊಂಡೆ. ತುಂಬಾ ಚೆನ್ನಾಗಿತ್ತು. ಬಟ್ ನಾನಿಲ್ಲಿ ಎರಡು ಕಲರಲ್ಲಿ ಕುಚ್ಚನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಗ್ರೀನ್ ಕಲರ್ ಇತ್ತು, ಹಾಗೆ ಇನ್ನೊಂದು ಗೋಲ್ಡ್ ಕಲರ್ ಇತ್ತು. ಸೊ ಹಂಗಾಗಿ ಎರಡು ಕಲರ್ನು ಮಿಕ್ಸ್ ಮ್ಯಾಚ್ ಮಾಡಿ ನಾನು ಸುತ್ತ ಕುಚ್ಚುಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಪೂರ್ತಿ ಉದ್ದಕ್ಕೂ ಕೂಡ ಹಾಕೊಬೇಕು ಕುಚ್ಚು, ಚೆನ್ನಾಗಿರುತ್ತೆ. ಅಲ್ಲದೆ ಪಕ್ಕ ಪಕ್ಕನೇ ಹಾಕೊಂಬಿಟ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ನಾನು ಸಿಂಪಲ್ಲಾಗಿ ಹಾಕ್ಕೊಂಡಿದ್ದೀನಿ. ಫೈನಲಾಗಿ ನಾನು ಕುಚ್ಚು ಹಾಕಿದ್ದೆಲ್ಲ ಮುಗ್ದಿದೆ. ತುಂಬ ಚೆನ್ನಾಗಿ ಕಾಣ್ತಿತ್ತು. ಹಾಗೆಯೇ ನಾನು ಯಾವ ರೀತಿ ರೆಡಿ ಮಾಡಿದೆ ಅಂತೇಳಿ ಪೂರ್ತಿ ರೆಡಿಯಾಗಿ ಆದಮೇಲೆ ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತೇಳಿ. ಫೈನಲ್ ಕುಚ್ಚಿದು ಇದಕ್ಕೂ ಕೂಡ ಮಣಿ ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಫೈನಲ್ಲಾಗಿ ಚೆನ್ನಾಗಿ ಕಾಣ್ತಿದೆ. ಏನಪ್ಪ ಅಂದರೆ ನನಗೆ ಮಾಡಿದ್ಮೇಲೆ ಅನ್ನಿಸ್ತು ಕುಚ್ಚು ಇನ್ನೂ ತುಂಬ ಹತ್ರ ಹತ್ರ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ ಅಂತೇಳಿ. ಬಟ್ ನೋಡೋಣ, ಹಾಕ್ಬೋದು, ಏನೂ ತೊಂದರೆ ಇಲ್ಲ. ಸೊ ಸದ್ಯಕ್ಕೆ ನನಗೆ ವಿಡಿಯೋಗೆ ಬೇಕಾಗಿತ್ತು, ಹಂಗಾಗಿ ಅರ್ಜೆಂಟಿಗೆ ನಿಮಗೆ ತೋರ್ಸೋಣ ಅಂತೇಳಿ ಇಷ್ಟು ಹಾಕಿದ್ದೀನಿ. ನಿಮಗೆ ಟೈಮ್ ಇತ್ತು ಅಂದರೆ ನೀವು ಕೂಡ ಕುಚ್ಚಿನ ಹತ್ತತ್ರದಲ್ಲೇ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಸೂಪರ್ಬಾಗಿ ಕಾಣ್ತಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಖಾಲಿ ಬಿಡೋದ್ಕಿಂತ ಈ ರೀತಿ ಏನಾದರೂ ನಮ್ಮ ಕೈಯಾರೆ ನಾವೇ ಮಾಡಿದ್ರೆ, ಹೊರ್ಗಡೆ ತಂದು ಹಾಕಿದ್ರು ಚೆನ್ನಾಗಿರುತ್ತೆ, ಬಟ್ ನಾವು ಮಾಡಿರೋ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಲ್ಲ. ಅಲ್ಲದೆ ನಾವು ಮಾಡಿದ ನಾವು ಮಾಡಿರೋದು ಅನ್ನೋ ಒಂದು ಖುಷಿ ಕೂಡ ಇರುತ್ತೆ. ಸೊ ಹಂಗಾಗಿ ನಾನು ಇದನ್ನು ಮನೇಲಿ ನಾನೇ ಟ್ರೈ ಮಾಡಿದ್ದೀನಿ. ಇನ್ನು ಆ ಕಡೆ ಆಲ್ಬಮ್ ಇದೆ, ಅದನ್ನು ಸ್ವಲ್ಪ ಇಗ್ನೋರ್ ಮಾಡಿ. ಅದು ಇಲ್ಲೇ ಟೀಪಾಯ್ ಮೇಲೆ ಇತ್ತು. ನಾನು ಬಟ್ಟೆ ಅದಕ್ಕೆ ರೆಡಿ ಮಾಡುವಾಗ ತೆಗ್ದಿಟ್ಟಿದ್ದೀನಿ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ. ಸ್ವಲ್ಪನಾದ್ರು ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune. Love you all. Bye.